ಖಡ್ಗಿನಿ ಶೂರಿಣಿ ಘೋರ ಗದಿನಿ ಚಕ್ರಿಣಿ ತಥಾ ಶಂಕಿನಿ ಶಾಪಿನಿ ಬಾಣ ಭುಷುಂಡಿ ಭುಜಗಾಯುಧ ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂತಂ ಮಂಗಲಂ ಪ್ರಣಮಾಮ್ಯಹಂ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ. ಇವತ್ತಿನ ದಿವಸ ಎಷ್ಟೋ ಜನ ನಿಷಿದ್ಧವಾದಂತಹ ದಿನ ಅಂಥೇಳಿ, ಕೆಟ್ಟ ದಿನ ಅಂತ ತಿಳಿದುಕೊಳ್ಳತಕ್ಕಂತಹ ಮಂಗಳವಾರದ ಬಗ್ಗೆ ತಿಳಿದುಕೊಳ್ಳೋಣ. ಮಂಗಳವಾರ ಅನ್ನತಕ್ಕಂಥದ್ದು ಅಷ್ಟೊಂದು ಕೆಟ್ಟದ. ಮಂಗಳವಾರದ ದಿವಸ ಏನು ಮಾಡಬಾರ್ದ, ಮಾಡಬಾರ್ದು ಅಂತಿದ್ರೆ ಮಂಗಳವಾರ ಅಂಥೇಳಿ ಯಾಕೆ ಇದೆ ಅನ್ನತಕ್ಕಂಥದ್ದು ತುಂಬ ಮುಖ್ಯವಾಗುತ್ತೆ. ಇದು ಶಾಸ್ತ್ರದಲ್ಲಿ ಉಲ್ಲೇಖ ಏನು ಅನ್ನತಕ್ಕಂಥದ್ದು. ಮಂಗಳವಾರ ಹೆಸರಲ್ಲೇ ಇದೆ. ಮಂಗಳ ಅಂತಂದರೆ ಕುಜಗ್ರಹ. ಈ 9 ಗ್ರಹಗಳಲ್ಲಿ ಪ್ರಧಾನವಾಗಿರತಕ್ಕಂತಹ 7 ಗ್ರಹಗಳಲ್ಲಿ ಮೂರನೇ ಗ್ರಹವಾಗಿರತಕ್ಕಂತಹ ಕುಜನಿಗೆ ಮಂಗಳ ಅಂಥೇಳಿ ಇನ್ನೊಂದು ಹೆಸರು ಕೂಡ ಇದೆ. ಆದ್ದರಿಂದ ಆ ಕುಜನ ಅಧಿಪತ್ಯಕ್ಕೆ ಒಳಪಟ್ಟಿರತಕ್ಕಂತಹ ದಿನ ಕುಜವಾರ ಆಗಿರುವುದರಿಂದ ಅದನ್ನು ಮಂಗಳವಾರ ಅಂತ ಹೇಳಿ ಕರೆದ್ರು. ಅಂದರೆ ಇದು ಅಮಂಗಳ ಅಂತ ಹೇಳಿ ಅರ್ಥ ಅಲ್ಲ. ಮಂಗಳ ಗೌರಿ ವ್ರತ ಬರುತ್ತೆ. ಮಂಗಳವಾರದ ದಿವಸ ಎಷ್ಟೋ ಶುಭ ಕಾರ್ಯಗಳನ್ನು ಮಾಡಬಹುದು ಅನ್ನತಕ್ಕಂಥ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಮದುವೆ, ಮುಂಜಿ, ಗೃಹ ಪ್ರವೇಶ ಇಂತಹದ್ದು ಮಾಡದೇ ಇರಬಹುದು ಮುಹೂರ್ತಗಳಿಗೆ ಸಂಬಂಧಪಟ್ಟಂತೆ. ಆ ದಿವಸವೋ ಎಷ್ಟೋ ಉಪಾಸನೆ, ಜಪ, ಪೂಜೆ, ವ್ರತಗಳನ್ನು ಮಾಡತಕ್ಕಂಥದ್ದು ಕೂಡ ನಮ್ಮ ಧರ್ಮದಲ್ಲಿ ಇದೆ. ಆದ್ದರಿಂದ ಯಾವ ದಿವಸವೂ ನಮಗೆ ಕೆಟ್ಟದಲ್ಲ. ಆದರೆ ಆ ದಿವಸವನ್ನು ನಾವು ತಿಳಿದುಕೊಂಡು, ಒಳ್ಳೆಯದು ಅಂದರೆ ಹೇಗೆ, ಏನು ಮಾಡಬೇಕು ಅಂತ ತಿಳಿದುಕೊಂಡು ಆ ದಿವಸವನ್ನು ಅನುಷ್ಠಾನ ಮಾಡತಕ್ಕಂಥದ್ದನ್ನು ತಿಳಿಸ್ತಕ್ಕಂಥದ್ದೇ ಈ ಸಂಚಿಕೆಯ ಉದ್ದೇಶ ಅಂತೇಳಿ ಹೇಳ್ಬೋದು. ಅಂದರೆ ಮಂಗಳವಾರ ಇನ್ನೊಂದು ಮಂಗಳಗ್ರಹದ ಜೊತೆಯಲ್ಲಿ ಷಣ್ಮುಖ ಸುಬ್ರಹ್ಮಣ್ಯ ಸ್ಕಂದನಿಗೂ ಕೂಡ ವಿಶೇಷವಾದಂತಹ ದಿನವೂ ಕೂಡ ಮಂಗಳವಾರವೇ ಆಗಿರುತ್ತೆ. ಅದರಿಂದ ಕುಜಗ್ರಹಕ್ಕೆ ಅಧಿದೇವತೆ ಸುಬ್ರಹ್ಮಣ್ಯ, ಪ್ರತ್ಯದ ದೇವತೆ ಭೂಮಿ. ಇವೆಲ್ಲ ನವಗ್ರಹದಲ್ಲಿ ನವಗ್ರಹ ಪೂಜೆಯನ್ನು ಮಾಡಬೇಕಾದ್ರೆ ಇವೆಲ್ಲವೂ ಕೂಡ ಬರುತ್ತೆ. ಆದ್ದರಿಂದ ನಾವು ಮಂಗಳವಾರದ ದಿವಸ ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಧ್ಯಾನಿಸಿಕೊಂಡು, ಸುಬ್ರಹ್ಮಣ್ಯನನ್ನು ಆ ಮಂಗಳವಾರದ ದಿವಸ ಪ್ರಾರಂಭದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದುವರಿದರೆ ಮಂಗಳವಾರ ನಮಗೆ ಅಮಂಗಳ ಆಗುವುದಿಲ್ಲ. ಅದರಿಂದ ಈ ಸುಬ್ರಹ್ಮಣ್ಯನೇ ಅವತ್ತಿನ ವಾರಾಭಿಮಾನಿ ದೇವತೆಯೂ ಕೂಡ ಆಗಿರುವುದರಿಂದ ಶಾಸ್ತ್ರದಲ್ಲಿ ಸುಬ್ರಹ್ಮಣ್ಯನನ್ನು ಮಂಗಳವಾರಕ್ಕೆ ವಾರಾಭಿಮಾನಿ ದೇವತೆಯಾಗಿ ಈ ರೀತಿಯಾಗಿ ಸ್ತೋತ್ರವನ್ನು ಮಾಡಿದೆ. ಶಕ್ತ್ಯೋ ಜ್ವಲೇಶಂ ಬಾಹುಂ ಶಶಿಧರಂ ಮುಕುಟಂ ಮಯೂರಂ ಆರೂಢಂ ಅಂಗಾರಕಾದಿನಾಥಂ ಷಣ್ಮುಖಂ ಮೀಡೆ ಅಮರೇಂದ್ರ ಸೇನಾನ್ಯಃ ಅನ್ನತಕ್ಕಂಥದ್ದು ಮಂಗಳವಾರದ ದಿವಸ ಪ್ರತಿಯೊಬ್ಬರೂ ಹೇಳಬೇಕಾದಂತಹ ಸ್ತೋತ್ರ.
ಮಂಗಳವಾರದ ದಿವಸ ಇದನ್ನು ಹೇಳಿಕೊಂಡು ಆ ದಿವಸವನ್ನು ನಾವು ಪ್ರಾರಂಭವನ್ನು ಮಾಡಿದರೆ ಆ ದಿವಸ ನಮಗೆ ಸರ್ವವೂ ಮಂಗಳವೇ ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಯಾಕೆ ಅಂದರೆ ಮಂಗಳವಾರಕ್ಕೆ ಅಧಿಷ್ಠಾನ ದೇವತೆ ಅಂದರೆ ಮಂಗಳವಾರವನ್ನು ನಿಯಂತ್ರಣವನ್ನು ಮಾಡತಕ್ಕಂಥವನು ಸುಬ್ರಹ್ಮಣ್ಯ, ಸ್ಕಂದ, ಷಣ್ಮುಖ. ಸುಬ್ರಹ್ಮಣ್ಯನ ಉಪಾಸನೆ ಅನ್ನತಕ್ಕಂಥದ್ದು ಜ್ಞಾನಶಕ್ತಿಯನ್ನು ವೃದ್ಧಿ ಮಾಡುತ್ತೆ, ಆರೋಗ್ಯ ಶಕ್ತಿಯನ್ನು ವೃದ್ಧಿ ಮಾಡುತ್ತೆ, ಆರ್ಥಿಕವಾದಂತಹ ಸದೃಢತೆಯನ್ನು ಕೊಡುತ್ತೆ, ಆರೋಗ್ಯವನ್ನು ಕೂಡ ಕೊಡುತ್ತೆ. ಹೀಗೆ ಸುಬ್ರಹ್ಮಣ್ಯನ ಒಂದು ಉಪಾಸನೆಗೆ ಮಂಗಳವಾರದ ದಿವಸ ವಿಶೇಷವಾಗಿ ಹೇಳಿದ್ದಾರೆ. ಆ ದಿವಸ ನಾವು ಮಾಡತಕ್ಕಂತಹ ಸುಬ್ರಹ್ಮಣ್ಯನ ಒಂದು ಪೂಜೆ, ಸುಬ್ರಹ್ಮಣ್ಯಗೆ ಸಂಬಂಧಪಟ್ಟಂತಹ ವ್ರತ, ಷಣ್ಮುಖ ಸಂಬಂಧಿತವಾದಂತಹ ಸ್ತೋತ್ರ ಪಠನ, ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂತಹ ದೇವಾಲಯಗಳ ದರ್ಶನ ಮತ್ತು ಸುಬ್ರಹ್ಮಣ್ಯಗೆ ಸಂಬಂಧಪಟ್ಟಂತಹ ವ್ರತ ವಿಧಿ ವಿಧಾನಗಳು, ಯಜ್ಞಯಾಗಾದಿಗಳನ್ನು ಮಂಗಳವಾರದ ದಿವಸ ನಾವು ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಅಂದರೆ ಈ ಮಂಗಳಗ್ರಹದಿಂದ ಉಂಟಾಗತಕ್ಕಂತಹ ದೋಷಗಳೇ ಹಲವು ರೀತಿಯಾಗಿ ಇರುತ್ತೆ. ಅಂದರೆ ಈ ಕುಜದೋಷ ಅಂತ ಹೇಳಿ ಹೇಳ್ತಾರೆ. ಅಂದರೆ ಮಂಗಳವಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಕುಜ ದೋಷ ಅನ್ನತಕ್ಕಂಥದ್ದು ವೈವಾಹಿಕ ಸಮಸ್ಯೆಗೆ ಕಾರಣ ಆಗಿಬಿಡುತ್ತೆ. ಕುಜದೋಷ ಇರತಕ್ಕಂಥವರಿಗೆ ಬೇಗ ಮದುವೆ ಆಗುವುದಿಲ್ಲ, ಮದುವೆ ಆದರೆ ದಾಂಪತ್ಯ ಜೀವನ ಚೆನ್ನಾಗಿರುವುದಿಲ್ಲ, ಸಂತಾನ ವಿಳಂಬ ಆಗುತ್ತೆ ಅಥವಾ ಸಂತಾನ ರಾಹಿತ್ಯತೆ ಉಂಟಾಗುತ್ತೆ. ಇದೆಲ್ಲವೂ ಕೂಡ ಕುಜದೋಷದ ಪ್ರಭಾವದಿಂದ ಉಂಟಾಗತಕ್ಕಂಥದ್ದು. ಇದೆಲ್ಲವಕ್ಕೂ ಜೊತೆಯಲ್ಲಿ ಕುಜದೋಷ ಇರತಕ್ಕಂಥವರಿಗೆ ಈ ಚರ್ಮ ಸಂಬಂಧಿತವಾದಂತಹ ರೋಗಗಳು ಕಾಡುತ್ತೆ. ಇದಕ್ಕೆಲ್ಲವೂ ಕೂಡ ನಾವು ಮಂಗಳವಾರದ ದಿವಸ ಸುಬ್ರಹ್ಮಣ್ಯನನ್ನು ವಿಶೇಷವಾಗಿ ಆರಾಧಿಸಿದರೆ ಒಂದು, ಜೊತೆಯಲ್ಲಿ ಸುಬ್ರಹ್ಮಣ್ಯನ ಇನ್ನೊಂದು ಪರ್ಯಾಯವಾದಿರತಕ್ಕಂತಹ ಆರಾಧನೆಯ ಸ್ವರೂಪ ಅಂತಂದರೆ ಅದು ನಾಗಾರಾಧನೆ, ನಾಗಪೂಜೆಯನ್ನು ಮಾಡತಕ್ಕಂಥದ್ದು. ನಾಗಪೂಜೆಯನ್ನು ಕೂಡ ನಾವು ಎಷ್ಟೋ ಪೌಷ್ಟಿಕ ಕರ್ಮಗಳಿಗೆ ಮಂಗಳವಾರದ ದಿವಸವೇ ಮಾಡಬೇಕು ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಅಂದರೆ ನಾಗ ಸಂಬಂಧಿತವಾದಂತಹ ಆಶ್ಲೇಷ ಬಲಿ ಅನ್ನತಕ್ಕಂತಹ ಪೂಜೆ ಇರ್ಬೋದು, ನಾಗಶಿಲೆಯನ್ನು ಪ್ರತಿಷ್ಠೆ ಮಾಡತಕ್ಕಂಥದ್ದಿರ್ಬೋದು, ನಾಗದೋಷದಿಂದ ಬಾಧಿಸ್ತಕ್ಕಂತಹ ಕುಟುಂಬಗಳ ದೋಷ ನಿವಾರಣೆಗೋಸ್ಕರ ಸರ್ಪ ಸಂಸ್ಕಾರಾದಿ ನಾಗಮಂಡಲ, ಲಕ್ಕೆ ಬಲಿ, ಹೀಗೆ ನಾಗ ಸಂಬಂಧಿತವಾದಂತಹ ಯಾವುದೇ ಪೂಜೆ, ಉಪಾಸನೆ, ಯಜ್ಞಯಾಗಾದಿಗಳು ಪ್ರತಿಷ್ಠೆಗಳನ್ನು ಮಾಡತಕ್ಕಂಥದ್ದು ಕೂಡ ಮಂಗಳವಾರದ ದಿವಸ ಮಾಡಬಹುದು ಅಂತ ಹೇಳಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಮಂಗಳವಾರದ ದಿವಸ ನಾವು ಯಾವುದೇ ಒಂದು ದೋಷಗಳು ಅಂದರೆ ಈ ಅವತ್ತಿನ ದಿವಸ ಕೇವಲ ಪೌಷ್ಟಿಕ ಕರ್ಮಗಳು, ಶಾಂತಿ ಕರ್ಮಗಳು ಅಂತ ಎರಡೇ ಇರುತ್ತೆ. ಅಂತಹ ಶಾಂತಿ ಕರ್ಮಗಳನ್ನು ಅಂದರೆ ನಮಗಿರತಕ್ಕಂತಹ ಕಷ್ಟ ಪರಿಹಾರವನ್ನು ಮಾಡಿಕೊಳ್ಳುವುದಕ್ಕೆ ಉತ್ತಮವಾದಂತಹ ದಿವಸ ಅಂದರೆ ಅದು ಮಂಗಳವಾರ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಆ ಸುಬ್ರಹ್ಮಣ್ಯನ ಒಂದು ಉಪಾಸನೆ ಅನ್ನತಕ್ಕಂಥದ್ದು ನಮಗೆ ಎಲ್ಲ ರೀತಿಯಾದಂತಹ ಅಭಿಷ್ಟ ಸಿದ್ಧಿಯನ್ನು ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಉಪಾಸನಾ ದೇವತೆ ಅಂತೇಳಿ ಹೇಳ್ಬೋದು. ಅದನ್ನೇ ಶಂಕರಾಚಾರ್ಯರು ಕೂಡ ಈ ಪಂಚ ವಿಶೇಷವಾಗಿ 5 ದೇವತೆಗಳನ್ನು ಪೂಜೆ ಮಾಡತಕ್ಕಂಥದ್ದಲ್ಲಿ ಆ ಸುಬ್ರಹ್ಮಣ್ಯನೂ ಕೂಡ ಸೇರಿಸಿ ಷಣ್ಮತ ಸ್ಥಾಪನಾಚಾರ್ಯ ಅನ್ನತಕ್ಕಂತಹ ಬಿರುದು ಕೂಡ ನಮ್ಮ ಶಂಕರಾಚಾರ್ಯರಿಗೆ ಇರತಕ್ಕಂಥದ್ದು ನಾವು ನೋಡಬಹುದು. ಆದ್ದರಿಂದ ಸುಬ್ರಹ್ಮಣ್ಯನ ಒಂದು ಉಪಾಸನೆಗೆ ಮಂಗಳವಾರ ವಿಶೇಷವಾಗಿರತಕ್ಕಂತಹ ದಿವಸ ಅಂತೇಳಿ ಹೇಳಬಹುದು. ಇದೆಲ್ಲವೂ ಕೂಡ ಒಂದು ಧಾರ್ಮಿಕವಾದಂತಹ ಆಚರಣೆಗೆ ಆಯಿತು. ಇನ್ನು ಮಂಗಳವಾರದ ದಿವಸ ಒಂದು ವಿಶೇಷವಾಗಿ ನಾವು ಲೌಕಿಕವಾಗಿ ಯಾವ ವ್ಯವಹಾರವನ್ನು ಮಾಡಬೇಕು, ಯಾವುದನ್ನು ಮಾಡಿದರೆ ನಮಗೆ ಅದರಲ್ಲಿ ಒಂದು ಪ್ರಗತಿ ಸಿಗುತ್ತೆ. ಮಂಗಳವಾರ ಏನು ಮಾಡಬಾರದು ಅಂತ ಹೇಳಿದ್ದಾರೆ. ಆದ್ದರಿಂದ ಎಷ್ಟೋ ಜನ ಮಂಗಳವಾರ ಶನಿವಾರ ಏನು ಮಾಡುವುದೇ ಇಲ್ಲ. ಅದು ಆ ರೀತಿ ಅಲ್ಲ. ಕೆಲವನ್ನು ನಿರ್ದಿಷ್ಟವಾದಂತಹದ್ದನ್ನು ಮಂಗಳವಾರದ ದಿವಸ ಮಾಡಿದರೆ ಅದು ಅವತ್ತಿನ ಫಲವನ್ನು ಕೊಡುತ್ತೆ. ಅದು ನೀವು ಶುಕ್ರವಾರ, ಸೋಮವಾರ, ಬುಧವಾರ ಮಾಡಿದರೆ ಫಲ ಕೊಡುವುದಿಲ್ಲ. ಮಂಗಳವಾರ ಏನು ಮಾಡಬೇಕು ಅಂತ ತಿಳ್ಕೊಂಡು ಮಂಗಳವಾರ ಮಾಡತಕ್ಕಂಥದ್ದನ್ನು ಮಂಗಳವಾರವೇ ಮಾಡಬೇಕು. ಆದ್ದರಿಂದ ಅದನ್ನು ಇನ್ಯಾವುದೋ ಒಂದು ದಿವಸ ಮಾಡಿದರೆ ಅದು ಆಗುವುದಿಲ್ಲ. ಉದಾಹರಣೆ ನಾನು ಆಗಲೇ ಹೇಳಿದಂತೆ ಕುಜದೋಷ ನಿವಾರಣೆಗೆ ಮಾಡತಕ್ಕಂಥ ಯಾವುದೇ ಇದ್ದರೂ ಮಂಗಳವಾರವೇ ನೀವು ಪೂಜೆಯನ್ನು ಹೋಮವನ್ನು ಮಾಡಬೇಕಾಗುತ್ತೆ, ಇನ್ನೊಂದು ದಿವಸ ಮಾಡುವುದಕ್ಕೆ ಆಗುವುದಿಲ್ಲ. ಹಾಗೆ ಈ ವ್ಯವಹಾರಿಕವಾಗಿ ನಾವು ಏನು ಮಾಡಬೇಕು, ಸಾಮಾನ್ಯ ಜನರು ಕೂಡ ಮಂಗಳವಾರದ ದಿವಸ ಏನು ಮಾಡಿದರೆ ಒಂದು ವಿಶೇಷವಾದಂತಹ ಒಂದು ಫಲ ಸಿಗುತ್ತೆ ಅನ್ನತಕ್ಕಂಥ ನಾವು ತಿಳಿದುಕೊಳ್ಳೋಣ. ವೇದಾನತಸ್ಥೆಯ ವಿಷಾಗ್ನಿ ಶಸ್ತ್ರ ಅಂಬು ವಿಘಾತಾಸನ ಶೌರ್ಯ ಶಾಠ್ಯರಂಭಾನ್ ಅಂತೇಳಿ ಹೇಳಿದ್ದಾರೆ. ಸೇನಾ ನಿವೇಶನಂ ಕರದಾತು ಹೇಮ ಪ್ರಬಾಲ ರತ್ನಾನಿ ಕುಜ ವಿದಧ್ಯಾತ್ ಅಂತ. ಕುಜೇ ವಿದಧ್ಯಾತ್ ಅಂದರೆ ಕುಜವಾಸರ ಅಂದರೆ ಮಂಗಳವಾರದ ದಿವಸ ನಾವು ಕೋರ್ಟ್ಗೆ ಸಂಬಂಧಪಟ್ಟಿರೋ ಕೋರ್ಟ್ ಕಲಹಗಳು ಎಷ್ಟೋ ಕುಟುಂಬದಲ್ಲಿ ನಡೀತಾ ಇರುತ್ತೆ. ಈ ಕಲಹಗಳನ್ನು ಉಂಟು ಮಾಡತಕ್ಕಂಥದ್ದೇ ಮಂಗಳ ಗ್ರಹ. ಆದ್ದರಿಂದ ಅದನ್ನು ಪರಿಹಾರವನ್ನು ಮಾಡತಕ್ಕಂಥದ್ದು ಕೂಡ ಮಂಗಳ ಗ್ರಹವೇ. ಆದ್ದರಿಂದ ಈ ಯಾವುದೇ ಒಂದು ಕೋರ್ಟ್ಗೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ವಿವಾದಗಳಿದ್ದರೆ ಅದನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಮಂಗಳವಾರ ಅನ್ನತಕ್ಕಂಥದ್ದು ಉತ್ತಮವಾದಂತಹ ದಿವಸ. ಅಂದರೆ ಈ ಒಪ್ಪಂದದ ಒಂದು ಕಾಂಪ್ರಮೈಸ್ ಆಗತಕ್ಕಂಥದ್ದು ಇರ್ಬೋದು, ಅಥವಾ ತೀರ್ಪು ನಿಮ್ಮ ಕಡೆ ಬರುವುದಕ್ಕೆ ಕೆಲವೊಂದು ಪ್ರಯತ್ನಗಳನ್ನು ಮಾಡತಕ್ಕಂಥದ್ದಿರ್ಬೋದು. ಇವೆಲ್ಲವನ್ನು ಮಂಗಳವಾರದ ದಿವಸ ಮಾಡಿದರೆ ಅದು ವಿಶೇಷವಾಗಿ ಫಲವನ್ನು ಕೊಡುತ್ತೆ ಅನ್ನತಕ್ಕಂಥದ್ದು. ಇಬ್ಬರು ಸ್ನೇಹಿತರ ಮಧ್ಯದಲ್ಲಿ ಅಥವಾ ಇಂದಿನ ಕಾಲದಲ್ಲೆಲ್ಲ ಶತ್ರು ರಾಜರು ಮಿತ್ರರಾಜರು ಈ ರೀತಿ ರಾಜ್ಯಾಳಿಕೆ ಇದ್ದಂಥ ಸಂದರ್ಭದಲ್ಲಿ ಪರಸ್ಪರ ಅವರ ಮಿತ್ರತ್ವವನ್ನು ಒಡಿತಕ್ಕಂಥದ್ದು ಅಂತಹದ್ದಕ್ಕೂ ಕೂಡ ಮಂಗಳವಾರ ಒಳ್ಳೆಯದು ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಇದು ಕೇವಲ ರಾಜಕೀಯವಾಗಿ ನಾವು ಉಪಯೋಗಿಸಬೇಕಾಗುತ್ತೆ. ಭೇದೋಪಾಯ, ಸಮಾಧಾನ, ಭೇದ, ದಂಡ ಅಂತ ಹೇಳಿದೆಯಲ್ಲ, ಈ ಭೇದೋಪಾಯ ಮತ್ತು ದಂಡೋಪಾಯ ಏನಿದೆ ಇದನ್ನು ಮಂಗಳವಾರದ ದಿವಸ ಪ್ರಯೋಗವನ್ನು ಮಾಡಿದರೆ ಅದು ಫಲಕಾರಿಯಾಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಹೇಗೆ ಒಳ್ಳೆಯದನ್ನು ನಾವು ತಿಳಿದುಕೊಳ್ತೀವೋ ಹಾಗೆ ಅದಕ್ಕೆ ವಿರುದ್ಧವಾಗಿರತಕ್ಕಂಥದ್ದು ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಮಂಗಳವಾರದ ದಿವಸ ಇವೆಲ್ಲವನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ಶಸ್ತ್ರ, ಶಸ್ತ್ರಗಳಿಂದ ಅದರ ಶಸ್ತ್ರವನ್ನು ಹೊಸದಾಗಿ ಖರೀದಿ ಮಾಡತಕ್ಕಂಥದ್ದು, ಶಸ್ತ್ರ ನವೀಕರಣ ಅಥವಾ ಹೊಸದಾಗಿ ಏನೇ ಶಸ್ತ್ರ ಅಸ್ತ್ರಗಳಿಗೆ ಸಂಬಂಧಪಟ್ಟಂತಹದ್ದನ್ನು ಮಂಗಳವಾರದ ದಿವಸ ಮಾಡತಕ್ಕಂಥದ್ದು ತುಂಬ ಒಳ್ಳೆಯದು. ಅಂದರೆ ನಾವು ವಿಶೇಷವಾಗಿ ಈ ಕುಜಗ್ರಹ ಒಂದು ಯಾರ ಜಾತಕದಲ್ಲಿ ಚೆನ್ನಾಗಿ ಉಚ್ಚ ಸ್ಥಾನದಲ್ಲಿ ಚೆನ್ನಾಗಿ ಇರ್ತಾನೋ ಅಂಥವರು ಸೈನಿಕ ವೃತ್ತಿಗೆ ಸೇರಿಕೊಳ್ಳತಕ್ಕಂಥ ಅದರಲ್ಲಿ ಒಳ್ಳೆಯ ಹೆಸರನ್ನು ಗಳಿಸ್ತಾರೆ. ಆರಕ್ಷಕ ವೃತ್ತಿ, ಯಾವುದೇ ಒಂದು ಭದ್ರತಾ ವಿಭಾಗಗಳಿಗೆ ಸಂಬಂಧಪಟ್ಟಿರತಕ್ಕಂಥದ್ದಲ್ಲಿ ಒಂದು ವಿಶೇಷವಾದಂತಹ ಪ್ರಗತಿಯನ್ನು ಗಳಿಸ್ತಾರೆ. ಆದ್ದರಿಂದ ಮಂಗಳವಾರಕ್ಕೆ ಅಷ್ಟು ಮಹತ್ವ ಇದೆ. ಆದ್ದರಿಂದ ಈ ಮಂಗಳವಾರದ ದಿವಸ ನಾವು ಈ ಶಸ್ತ್ರಗಳಿಗೆ ಸಂಬಂಧಪಟ್ಟಿರತಕ್ಕಂಥದ್ದು ಅಥವಾ ಯಾವುದೇ ರೀತಿಯ ಒಂದು ಶತ್ರು ನಾಶವನ್ನು ಮಾಡಬೇಕಾದರೆ, ಶತ್ರುನಾಶವನ್ನು ನಾವು ಶಸ್ತ್ರದಿಂದಲೂ ಮಾಡಬೇಕಾಗುತ್ತೆ ಕೆಲವೊಂದು ಸಂದರ್ಭಗಳಲ್ಲಿ. ಅಂತಹದನ್ನು ನಾವು ಶಸ್ತ್ರ ಸಂಬಂಧಿತವಾದಂತಹ ಒಂದು ಹೋರಾಟದಿಂದ ಶತ್ರುನಾಶವನ್ನು ಮಾಡಬೇಕಾದರೂ ಕೂಡ ಮಂಗಳವಾರದ ದಿವಸ ಅದನ್ನು ಮಾಡುವುದರಿಂದ ಅದರಲ್ಲಿ ನಮಗೆ ಜಯ ಸಿಗುತ್ತೆ ಅನ್ನತಕ್ಕಂಥದ್ದನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಯುದ್ಧ ಶಸ್ತ್ರಗಳಿಗೆ ಸಂಬಂಧಪಟ್ಟಂತೆ ಶತ್ರು ಸಂಹಾರಕ್ಕೆ ಮಂಗಳವಾರ ಒಳ್ಳೆಯದು ಅನ್ನತಕ್ಕಂಥದ್ದು. ಇನ್ನು ಸಾಕ್ಷಿ ಹೇಳತಕ್ಕಂಥದ್ದು, ಸಾಕ್ಷಿಯಲ್ಲಿ ಸತ್ಯವಾಗಿರತಕ್ಕಂತಹ ಸಾಕ್ಷಿಯನ್ನು ಹೇಳ್ತಾರೆ, ಸುಳ್ಳು ಸಾಕ್ಷಿಯನ್ನು ಹೇಳ್ತಾರೆ. ಇವೆರಡೂ ಕೂಡ ಮಂಗಳವಾರ ದಿವಸ ಮಾಡತಕ್ಕಂಥದ್ದು ಒಳ್ಳೆಯದು ಅಂತೇಳಿ ಹೇಳಿದ್ದಾರೆ. ಸಾಟ್ಯರಂಬಾನ್ ಅಂತ ಅಂದರೆ ಸುಳ್ಳು ಸಾಕ್ಷಿ ಹೇಳ್ತಕ್ಕಂಥದ್ದು ಅವತ್ತು ಹೇಳ್ತಕ್ಕಂಥದ್ದು ಕೂಡ ಅದಕ್ಕೆ ಎಲ್ಲ ಕೆಟ್ಟದ್ದನ್ನು ಕೆಟ್ಟದು ಅಂತ ಹೇಳಿ ಅರ್ಥದಲ್ಲ, ಒಂದು ಒಳ್ಳೆಯ ಧರ್ಮ ಸ್ಥಾಪನೆ ಮಾಡಬೇಕಾದರೆ ಆ ಸಮಯದಲ್ಲಿ ನಾವು ಏನೋ ಒಂದು ಅಧರ್ಮವನ್ನು ಮಾಡಿದರೂ ಕೂಡ ಅದು ಧರ್ಮಸ್ಥಾಪನೆಗೆ ಪೂರಕವಾಗಿರುವುದರಿಂದ ಅದು ಧರ್ಮವೇ ಆಗುತ್ತೆ ಅಂತ ಹೇಳಿ ಶ್ರೀಕೃಷ್ಣನೇ ಹೇಳಿರುವುದರಿಂದ ಇಂತಹ ಕೋರ್ಟ್ ವ್ಯವಹಾರಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ಸಾಕ್ಷಿಗೆ ಸಂಬಂಧಪಟ್ಟಂತಹದ್ದನ್ನು ಕೂಡ ಮಂಗಳವಾರದ ದಿವಸ ಮಾಡಿದರೆ ಅದು ಫಲಕಾರಿಯಾಗುತ್ತೆ ಅನ್ನತಕ್ಕಂಥದ್ದು. ಸೇನೆಗೆ ಸಂಬಂಧಪಟ್ಟಂತೆ ಪೊಲೀಸ್ ವೃತ್ತಿಗೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ಹೊಸ ಒಂದು ಇಂಟರ್ವ್ಯೂ ಇರಬಹುದು ಅಥವಾ ಕೆಲಸಕ್ಕೆ ಸೇರತಕ್ಕಂಥದ್ದು, ಬಡ್ತಿ, ಇದಕ್ಕೆಲ್ಲ ಪ್ರಯತ್ನವನ್ನು ಮಂಗಳವಾರ ದಿವಸ ಮಾಡತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಒಂದು ಈ ಹೇಮ ಅಂದರೆ ಸುವರ್ಣವನ್ನು ನಾವು ಖರೀದಿಯನ್ನು ಮಾಡತಕ್ಕಂಥದ್ದು, ಗಣಿಯಲ್ಲಿ ಹಿಂದಿನಲ್ಲೆಲ್ಲ ಗಣಿಯಲ್ಲಿ ಅದನ್ನು ಸಂಶೋಧನೆ ಮಾಡಿ ಅದನ್ನು ತೆಗಿತಕ್ಕಂಥ ಮಂಗಳವಾರದ ದಿವಸ ಒಳ್ಳೆಯದು. ಅಂದರೆ ಚಿನ್ನ ಸಂಬಂಧಿತವಾದಂತಹ ಖರೀದಿ, ಮಾರಾಟ ಅಥವಾ ಹೊಸ ಉದ್ಯಮ ಸ್ಥಾಪನೆ ಯಾವುದೇ ಆದರೂ ಕೂಡ ಮಂಗಳವಾರದ ದಿವಸ ನೀವು ಮಾಡಬಹುದು ಅನ್ನತಕ್ಕಂಥದ್ದನ್ನು ಹೇಳಿರುವುದರಿಂದ ಇದು ಕೇವಲ ಶುಭ ಕಾರ್ಯಗಳೆಂದರೆ ಮದುವೆ ಅಥವಾ ಬ್ರಹ್ಮೋಪದೇಶ, ಗೃಹ ಪ್ರವೇಶ ಇನ್ನಿತರ ಶುಭ ಕಾರ್ಯಗಳನ್ನು ಅವತ್ತಿನ ದಿವಸ ಮಾಡಬಾರದು. ಇನ್ನುಳಿದಂತೆ ಲೌಕಿಕವಾದಂತಹ ವ್ಯವಹಾರಗಳು ಏನಿದೆ ಈ ಎಲ್ಲವನ್ನು ಕೂಡ, ಅದರಲ್ಲೂ ಕೂಡ ಈ ಸೇನೆಗೆ, ಕೋರ್ಟ್ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಹದ್ದು, ಶತ್ರುನಾಶಕ್ಕೆ ಸಂಬಂಧಪಟ್ಟಿರತಕ್ಕಂಥದ್ದು, ದೃಷ್ಟಿದೋಷ ಆದಾಗ ಅದನ್ನು ನಿವಾರಣೆ ಮಾಡತಕ್ಕ ಎಷ್ಟೋ ಜನ ದೃಷ್ಟಿದೋಷ ದೃಷ್ಟಿದೋಷ ಅಂತೇಳಿ ಹೇಳ್ತಾರೆ. ಅಂಥದ್ದನ್ನು ಮಂಗಳವಾರದ ದಿವಸ ನೀವು ಪರಿಹಾರ ಮಾಡಿಕೊಂಡ್ರೆ ಅದು ಫಲಕಾರಿಯಾಗುತ್ತೆ. ಆದ್ದರಿಂದ ಜೊತೆಯಲ್ಲಿ ಈ ನಾಗ ಸಂಬಂಧಿತವಾದಂತಹ, ಸುಬ್ರಹ್ಮಣ್ಯ ಸಂಬಂಧಿತವಾದಂತಹ ಪೂಜೆ, ಉಪಾಸನೆ, ಸ್ತೋತ್ರ ಪಠನೆ, ಯಜ್ಞಯಾಗಾದಿಗಳನ್ನು ಮಂಗಳವಾರದ ದಿವಸ ನಾವು ಮಾಡುವುದರಿಂದ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅನ್ನತಕ್ಕಂಥ. ಜೊತೆಯಲ್ಲಿ ವೈವಾಹಿಕ ಸಮಸ್ಯೆಗಳು, ವಿವಾಹ ಪೂರ್ವ ವಿವಾಹೋತ್ತರ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ನೀವು ಮಂಗಳವಾರದ ದಿವಸ ಅದು ಕುಜದೋಷದಿಂದ ಅಂದರೆ ಮಂಗಳಗ್ರಹದ ದೋಷದಿಂದ ಉಂಟಾಗಿದ್ದರೆ ಅದನ್ನು ಪರಿಶೀಲನೆ ಮಾಡಿ ಮಂಗಳವಾರದ ದಿವಸವೇ ಅದನ್ನು ಆಚರಣೆ ಮಾಡುವುದರಿಂದ ವೈವಾಹಿಕ ಸುಖ, ದಾಂಪತ್ಯ ಜೀವನದ ಸುಖ, ಅಥವಾ ವಿವಾಹ ವಿಳಂಬ ಆಗಿದ್ದರೆ ಅಂಥವರಿಗೆ ವಿವಾಹ ಆಗತಕ್ಕಂಥದ್ದು, ಹೀಗೆ ಎರಡು ರೀತಿಯ ಫಲವನ್ನು, ವಿವಾಹ ಪೂರ್ವ ವಿವಾಹೋತ್ತರ ಫಲವನ್ನು ನಮಗೆ ಒಳ್ಳೆಯ ರೀತಿಯಲ್ಲಿ ಕೊಡುತ್ತೆ ಅನ್ನತಕ್ಕಂಥದ್ದು ಮಂಗಳವಾರದೊಂದು ವಿಶೇಷವಾದಂತಹ ಮಹಾತ್ಮೆ ಅಂತೇಳಿ ಹೇಳಬಹುದು. ಈ ರೀತಿಯಾಗಿ ಮಂಗಳವಾರದ ದಿವಸ ಏನು ಮಾಡಬೇಕು ಏನು ಮಾಡಬಾರದು ಅನ್ನತಕ್ಕಂಥದ್ದು ತಿಳಿದುಕೊಂಡಿದ್ದೇವೆ. ಅದರಲ್ಲಿ ನಿಷಿದ್ಧವಾದಂತಹ ಕರ್ಮಗಳನ್ನು ಆಚರಿಸದೆ ಏನು ಮಾಡಬೇಕೋ ಅದನ್ನು ತಿಳಿದುಕೊಂಡು ಆ ದಿವಸ ನಾವು ಪ್ರಯತ್ನಪೂರ್ವಕವಾಗಿ ಕಾರ್ಯಪ್ರವೃತ್ತರಾದರೆ ಮಂಗಳವಾರವೂ ಕೂಡ ನಮಗೆ ಸರ್ವಮಂಗಳವನ್ನು ಉಂಟು ಮಾಡುತ್ತೆ ಅಂತೇಳಿ ಹೇಳಬಹುದು. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.